ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. Mumbai ಆಸ್ಪತ್ರೆಗೆ ಭೇಟಿ ನೀಡಿದ ಸೂರ್ಯ ಕ್ಯಾನ್ಸರ್ ರೋಗಿಗೆ ಗಿಫ್ಟ್ ನೀಡಿ ಎಲ್ಲರ ಮನಗೆದ್ರು. ಇನ್ನು ನೋಡ್ಬೋದು, ಅಂದರೆ ಸೂರ್ಯಕುಮಾರ್ ಯಾದವ್ ಅವರು ಮುಂಬೈಗೆ ಯಾಕೆ ಹೋದರು, ಏನು ಆಯಿತು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಅದೇ ಥರ ಸ್ಪೋರ್ಟ್ಸ್ ಡೇ ಕೂಡ ಇತ್ತು. ಹೀಗಾಗಿ ಸ್ಪೋರ್ಟ್ಸ್ ಡೇ ದಿವಸ ನಮ್ಮ ಟೀಮ್ ಇಂಡಿಯಾದ ಟಿ ಟ್ವೆಂಟಿ ಕ್ಯಾಪ್ಟನ್ ಆದ ಸೂರ್ಯಕುಮಾರ್ ಯಾದವ್ ಅವರು ಮುಂಬೈ ಆಸ್ಪತ್ರೆಗೆ ಭೇಟಿ ನೀಡಿದರು. ಅಂದರೆ ಶ್ರೀರಾಮಕೃಷ್ಣ ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ಗೆ Coimbatore ನಲ್ಲಿ ಈ ಒಂದು ಹಾಸ್ಪಿಟಲ್ ಇದೆ. ಹೀಗಾಗಿ ಅಲ್ಲಿ Oncology department ಗೆ ಇವರು ಹೋಗಿದ್ರು. ಅಂದರೆ ಕ್ಯಾನ್ಸರ್ ರೋಗಿಗೆ ಸ್ವಲ್ಪ ಇಂಟ್ರಾಕ್ಟ್ ಮಾಡುವ ಸಲುವಾಗಿ ಇವರು ಹೋಗಿದ್ರು. ಹೀಗಾಗಿ ಅಲ್ಲಿ ಒಂದು ಗಿಫ್ಟ್ ಕೂಡ ಇವರು ನೀಡಿದ್ದಾರೆ. ಅಂದರೆ ಮುಂಬೈ ತಂಡದ ಎಲ್ಲ ಆಟಗಾರರು ಕೂಡ ಇಲ್ಲಿದ್ದರು. ಅಂದರೆ Dhawal kulakarni ಆಗಿರಲಿ, Shreyas iyer, ಸೂರ್ಯಕುಮಾರ್ ಯಾದವ್ ಅಂತ ಸ್ಟಾರ್ ಆಟಗಾರರು ಕ್ಯಾನ್ಸರ್ ರೋಗಿಗೆ ಸ್ವಲ್ಪ ಭೇಟಿಯಾಗಲು ಹೋಗಿದ್ರು. ಅಲ್ಲಿ ಬ್ಯಾಟ್ ಕೂಡ ಇವರು ಗಿಫ್ಟ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಯಾವ ಥರ ಬ್ಯಾಟ್ ಮೇಲೆ ಇವರು ಸಹಿ ಹಾಕಿದ್ದಾರೆ ಅಂತ ನೀವು ನೋಡ್ಬೋದು. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಗುಡ್ ನ್ಯೂಸ್. ಹೀಗಾಗಿ ಎಲ್ಲರ ಮನ ಗೆದ್ದರು ಅಂತಲೇ ಹೇಳ್ಬೋದು. ಇದು ಒಂದು ಸ್ಪೆಷಲ್ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಸೂರ್ಯಕುಮಾರ್ ಯಾದವ್ ಅವರ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.